ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಒಂದು ಸಂಡೇ ಸಣ್ಣದಾದಂಥ ಟ್ರಿಪ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಸೀನ್ರಿ ಎಲ್ಲ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾವು ಸಂಡೇ ಟೈಮಲ್ಲಿ ಹನ್ನೆರಡೂವರೆ ಆಗ್ತಾ ಬಂದಿತ್ತು. ಆವಾಗ ನಾವು ಮನೆಯಿಂದ ಹೊರಗಡೆ ಹೋದ್ವಿ. ಏನಂದರೆ ನಮಗೆ ಪ್ಲ್ಯಾನ್ ಇರಲಿಲ್ಲ, ಹಾಗೆ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಹೋಗಬೇಕಾದ್ರೆ ದಾರಿನಲ್ಲಿ ಒಂದು ಸ್ವಲ್ಪ ಟಿಫಿನ್ ಎಲ್ಲ ಮಾಡಿಕೊಂಡು ಹೋದ್ವಿ ನಾವು. ನಾವಿವತ್ತು ಎಲ್ಲಂದರೆ ಜಡೆ ಲಿಂಗೇಶ್ವರ ದೇವಸ್ಥಾನ ಅಂತ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಇದು ನರ್ಕಲಿ ನರ್ಕಲ್ ದಿನ್ನಿ ಹತ್ತಿರ ಬರುತ್ತೆ. ನಮ್ಮ ಲಿಂಗಸೂರಿಂದ ಒಂದು ಮೂವತ್ತರಿಂದ ಮೂವತ್ತ ಎರಡು ಕಿಲೋಮೀಟರ್ ದೂರ ಆಗುತ್ತೆ. ಇಲ್ಲಿಗೆ ಬಸ್ ಫೆಸಿಲಿಟಿ ಕಡಿಮೆ ಇದೆ, ನಾವು ಆದಷ್ಟು ವೆಹಿಕಲ್ ತೊಗೊಂಡು ಬರಬೇಕು. ಈಗಾಗಲೇ ನಾನು ಜಡೆ ಲಿಂಗೇಶ್ವರ ದೇವಸ್ಥಾನ ತೋರಿಸಿದ್ದೀನಿ, ಬಟ್ ಆವಾಗ ಅಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ, ಕಟ್ ಕಟ್ಟಡ ಕಟ್ತಾಯಿದ್ರು. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ಮೇಲೆ, ದೇವರು ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನಾನು ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಈ ಇದ್ರ ಬಗ್ಗೆ ನಾನು ಹಳೆ ವ್ಲಾಗಲ್ಲಿ ಎಲ್ಲ ಮಾಹಿತಿನ ಕೊಟ್ಟಿದ್ದೀನಿ. ಈ ದೇವಸ್ಥಾನದ ಸುತ್ತಲೂ ಮೊದಲು ಊರಿತ್ತು, ಬಟ್ ಈಗ ಅದೆಲ್ಲ ಮುಳುಗೋಗಿದೆ ನೀರಲ್ಲಿ. ನೋಡಿ ನೀರು ಎಷ್ಟಿದೆ ಅಂತ. ಇನ್ನೂ ಮಳೆಗಾಲ ಶುರುವಾಗಿಲ್ಲ, ಆಗಲೇ ನೀರು ತುಂಬಾ ಬಂದಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಸೀನ್ರಿ ಎಲ್ಲ. ಇನ್ನೂ ಮಳೆ ಜೂನ್ ಮೇಲೆ, ಜೂನ್ ಆದಮೇಲೆ ಬರಬೇಕು ನಾವು, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೀನ್ರಿ ಮಾತ್ರ ಫಸ್ಟ್ ಕ್ಲಾಸ್ ಇರುತ್ತೆ. ಆಮೇಲೆ ಇದಕ್ಕೆ ನೀರಿನ ಹತ್ರ ಹೋಗಿ ನೋಡೋದಕ್ಕೆ ಕೂಡ ಒಂದು ವ್ಯೂ ಪಾಯಿಂಟ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ನೀರು ಸಮುದ್ರದ ಅಲೆಗಳು ಬರುತ್ತಲ್ಲ, ಆ ರೀತಿಯಾಗಿ ಬರ್ತಾ ಇತ್ತು. ಈ ರೀತಿಯಾಗಿ ಸಂಡೇ ಒಂದು ಸಾರಿ ನಾವು ಮಕ್ಕಳನ್ನ ಈ ರೀತಿಯಾಗಿ ಕರ್ಕೊಂಡು ಬರಬೇಕು. ಅವ್ರಿಗೂ ಕೂಡ ಒಂದು ಎಂಜಾಯ್ಮೆಂಟ್ ಇರುತ್ತೆ, ನಮಗೂ ಕೂಡ ಒಂದು ಸ್ಟ್ರೆಸ್ ರಿಲೀಫ್ ಇರುತ್ತೆ. ಯಾಕಂದರೆ ದಿನ ಅದೇ ಕೆಲಸ ಮಾಡಿ ಮಾಡಿ ನಮಗೂ ಕೂಡ ಬೇಜಾರಾಗಿರುತ್ತೆ. ಗಂಡು ಮಕ್ಕಳು ಕೂಡ ಹೊರಗಡೆ ಹೋಗಿ ಕೆಲಸ ಮಾಡಿಬಿಟ್ಟು ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ. ವೀಕ್ಲಿ ಒನ್ಸ್ ಅಥವಾ ಹದಿನೈದು ದಿನಕ್ಕೆ ಒನ್ಸ್ ಆದರೂ ನಾವು ಹೊರಗಡೆ ಬಂದು ಮಕ್ಕಳ ಜೊತೆಗೆ ಟೈಮ್ ಪಾಸ್ ಮಾಡಬೇಕು ಒಂಚೂರು. ಇಲ್ಲಾಂದರೆ ಮಕ್ಳಿಗೂ ಕೂಡ ಬೇಜಾರಾಗತ್ತೆ, ಎಲ್ಲೂ ಹೋಗೋದಿಲ್ಲ ಅಂತ. ನೋಡಿ, ಮಕ್ಕಳ ಜೊತೆಗೆ ನಾವು ಕೂಡ ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ದಂಗೆ ಆಗುತ್ತೆ. ಈ ಜಡೆ ಲಿಂಗೇಶ್ವರ ದೇವಸ್ಥಾನ ಏನಂದರೆ ಸುತ್ತಲೂ ನೀರಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾವು ಕೂಡ ಸ್ವಲ್ಪ ನೀರಲ್ಲಿ ಆಟ ಆಡಿದ್ವಿ, ಅವಳು ಕೂಡ ನೋಡಿ ಆಟ ಆಡ್ತಾ ಇದ್ಲು. ನೀರು ಸ್ವಲ್ಪ ಆಳ ಇದೆ, ಹೀಗಾಗಿ ಮುಂದಕ್ಕೆಲ್ಲ ಹೋಗಕ್ಕೆ ಬರಲ್ಲ, ಸ್ನಾನ ಮಾಡೋಕ್ಕೂ ಬಿಡಲ್ಲ ಇಲ್ಲಿ. ನೋಡಿ, ಮಕ್ಕಳ ಜೊತೆಗೆ ನಮ್ಮದು ಕೂಡ ಒಂದು ಟ್ರಿಪ್ ಆಗುತ್ತೆ, ಖುಷಿ ಕೊಡುತ್ತೆ, ಆಮೇಲೆ ಎಂಜಾಯ್ಮೆಂಟ್ ಕೂಡ ಆಗುತ್ತೆ.
ಈ ರೀತಿ ಯಾವಾಗಾದರೂ ಒಂದು ಸರಿ ಬರಬೇಕು. ಈ ಜಡಲಿಂಗೇಶ್ವರ ದೇವಸ್ಥಾನ ತುಂಬ ಹಳೇದು ಫ್ರೆಂಡ್ಸ್. ಇದು ಇಂಪ್ರೂವ್ಮೆಂಟ್ ಕಡಿಮೆ ಇದೆ, ಬಟ್ ಈಗ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ಮೇಲೆ ತುಂಬ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಇಲ್ಲೇ ಲಿಂಗಸೂರಲ್ಲೇ ಇದ್ದರು, ನಮಗೂ ಕೂಡ ಗೊತ್ತಿರಲಿಲ್ಲ. ನಾನೀಗ ಇಲ್ಲಿ ಜಡೆಲಿಂಗೇಶ್ವರ ಬರ್ತಾ ಒಂದು ಮೂರ್ನಾಲ್ಕು ವರ್ಷ ಆಯ್ತಷ್ಟೇ. ನಾವು ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ, ನಾನು ಇಲ್ಲಿ ಬಂದಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಬಂದಿದ್ದರು ಮೂರು ವರ್ಷದ ಹಿಂದೆ. ನಾನು ಆವಾಗಲೇ ಬಂದಿದ್ದು. ಆವಾಗಿಂದ ಇಲ್ಲಿ ಏನಂದರೆ ಜೂನ್ ಮೇಲೆ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ವ್ಯೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದು ದೇವಸ್ಥಾನದ ಎದುರುಗಡೆ ಇರುವಂಥ ವ್ಯೂ, ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಂಪ್ರೂವ್ಮೆಂಟ್ ಆದಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು ನನಗೆ. ಯಾಕಂದರೆ ಅವಾಗ ಇನ್ನೂ ಕಟ್ಟಡ ನಡೀತಾ ಇತ್ತು. ನೋಡಿ, ಲೈಟಿಂಗ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಲೈನಿಗೆ ಗಿಡಗಳನ್ನೆಲ್ಲ ಹಚ್ಚಿದ್ದಾರೆ. ಇನ್ನೂ ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಈ ದೇವಸ್ಥಾನ ಹಳೇದಾಗಿರೋದ್ರಿಂದ ಇವ್ರದ್ದೇ ಒಂದು ಒಂದು ಕತೆ ಇದೆ, ಪುರಾಣ ಕತೆ ಈ ರೀತಿಯಾಗಿ ಇರುತ್ತೆ. ನಾವು ಹೋದಾಗ ಅಲ್ಲಿ ಕೇಳಿಕೊಂಡು ಆರಾಮಾಗಿ ಅಲ್ಲಿದ್ದು ಒನ್ ಡೇ ಸ್ಪೆಂಡ್ ಮಾಡ್ಬೋದು. ಇದ್ರ ಹತ್ರನೇ ಒಂದು ಗೌ ಗೌರ್ಮೆಂಟಿಂದು ಗಾರ್ಡನ್ ಇದೆ. ಅದನ್ನು ಕೂಡ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ಈ ಜಡೆಲಿಂಗೇಶ್ವರ ತೋರಿಸಿದಾಗ. ಇದನ್ನು ಮತ್ತೆ ತೋರ್ಸೋಕ್ಕೆ ಹೋಗಿಲ್ಲ ಈ ಸರಿ ನಾನು. ನೋಡಿ, ದೇವಸ್ಥಾನ ತುಂಬ ತಣ್ಣಗೆ ಆರಾಮಾಗಿದೆ. ಯಾವುದೇ ದೇವಸ್ಥಾನ ಇರಲಿ ಆರಾಮಾಗಿರುತ್ತೆ. ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು ಆದಷ್ಟು ನಾವು. ಇದು ಜಡೆಲಿಂಗೇಶ್ವರ ದೇವಸ್ಥಾನ ಇದು. ಅಲ್ಲಿ ನಾವು ಹೋದಾಗ ಅರ್ಚಕರು ಸ್ವಾಮಿಗಳು ಇರಲಿಲ್ಲ, ಮಕ್ಕಳಿದ್ರು, ಅವರೇ ಆರತಿ ಮಾಡಿ ಕೊಟ್ಟರು. ನಾವು ಕೂಡ ಒಂದಿಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದ್ವಿ. ಸುತ್ತಲೂ ಎಲ್ಲ ದೇವಸ್ಥಾನ ನೋಡಿಕೊಂಡು ಆರಾಮಾಗಿ ನಾವು ಬಂದ್ವಿ. ಅಲ್ಲಿ ವ್ಯೂ ಪಾಯಿಂಟ್ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ಮಗಳು ಆ ಮನೆ ಆನೆ ಮೇಲೆ ಕೂತ್ಕೋತೀನಿ ಅಂತ ಹೇಳಿದ್ಲು. ಅವಳನ್ನ ಕೂರಿಸ್ಬಿಟ್ಟು ಒಂದಿಷ್ಟು ಫೋಟೋ ಅದೆಲ್ಲ ತೆಗ್ಸಿದ್ವಿ. ತುಂಬ ಖುಷಿ ಪಟ್ಲು ಅವಳು. ಮಕ್ಕಳಿಗೆ ಈ ರೀತಿ ಕರ್ಕೊಂಡು ಬಂದರೆ ತುಂಬ ಖುಷಿ ಪಡ್ತಾರೆ. ನಮಗೂ ಕೂಡ ಒಂದು ಎನರ್ಜಿ ಬರುತ್ತೆ. ಮತ್ತೆ ನಾವು ಕೆಲಸ ಮಾಡೋದಕ್ಕಾಯಿತು, ಮನೆಯಲ್ಲಿ ಇರೋದಕ್ಕಾಯಿತು, ಖುಷಿಯಾಗಿರುತ್ತೆ. ಎಲ್ಲರಿಗೂ ಒಂದು ರೀತಿ ಖುಷಿನೇ ಹೊರಗಡೆ ಬರೋದು ಅಂದರೆ. ಮಕ್ಕಳಿಗೆ ಈ ರೀತಿ ಹೊರಗಡೆ ಕರ್ಕೊಂಬರೋದ್ರಿಂದ ಅವರ ಒಂದು ಮೆಂಟಲ್ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನಾಲ್ಕು ಜನರ ಜೊತೆಗೆ ಮಾತಾಡೋದಾಗಲಿ, ಅವ್ರ ಜೊತೆಗಿರೋದಾಗಲಿ, ಆಟ ಆಡೋದಾಗಲಿ ತುಂಬ ಚೆನ್ನಾಗಿ ಮಾಡುತ್ತೆ ಮಕ್ಕಳೆಲ್ಲ. ನೋಡಿ, ನನ್ನ ಮಗಳಿಗೆ ತುಂಬಾ ಖುಷಿಯಾಯಿತು. ಅಲ್ಲಿ ವ್ಯೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಕೂಡ ಒಂದಿಷ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ, ನಮ್ಮಮ್ಮ ನಾನು ಎಲ್ಲ.
ಫೋಟೋ ಎಲ್ಲ ತೆಗೆಸ್ಕೊಂಡು ಆ ವ್ಯೂ ಪಾಯಿಂಟಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ ವ್ಯೂ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ಏನೋ ರೂಮ್ ಥರ ಮಾಡಿದ್ದಾರೆ, ಏನು ಮಾಡ್ತಾರೆ ಅಂತ ಪೂರ್ತಿಯಾಗಿ ಗೊತ್ತಿಲ್ಲ. ಅಲ್ಲಿ ಕೇಳಿದೆ ನಾನು, ಅವರು ನೋಡೋದಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದಾರೆ ಇದನ್ನು ಅಂತ ಹೇಳಿದ್ರು ಕೆಲಸದವರು. ಬಟ್ ಮಳೆಗಾಲದಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಲ್ಲಲ್ಲಿ ಕೆಲವೊಂದು ಬಿಲ್ಡಿಂಗ್ ಕಾಣುತ್ತೆ ಇದರಲ್ಲಿ, ಹಳೆ ಕಾಲದ್ದು ದೇವಸ್ಥಾನ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಕಾಣುತ್ತೆ. ಅದು ಈಗ ಮಳೆಗಾಲದಲ್ಲಿ ಜೂನಲ್ಲಿ ಎಲ್ಲ ಮುಳುಗುತ್ತೆ ಅದು. ಈಗ ತೋರಿಸ್ತೀನಿ ನೋಡಿ, ಇದು ಎಲ್ಲ ಮುಳುಗೋಗ್ಬಿಡುತ್ತೆ, ಕಾಣೋದೇ ಇಲ್ಲ ಇದು, ಅಷ್ಟು ನೀರು ಬರುತ್ತೆ. ಈಗ ಕಡಿಮೆ ಇದೆ ಆ್ಯಕ್ಚುಲಿ. ನನ್ನ ಮಗಳಿಗೇನಂದರೆ ಈ ರೀತಿ ಟ್ರಿಪ್ ಇರಬೇಕು, ಪಿಕ್ನಿಕ್ ಥರ ಹೋಗಬೇಕು, ತುಂಬಾ ಖುಷಿ ಪಡ್ತಾಳೆ ಅವಳು. ನಾನು ಆವಾಗ ಬಂದಿದ್ದಕ್ಕೂ ಈಗ ಬಂದಿದ್ದಕ್ಕೂ ತುಂಬ ವ್ಯತ್ಯಾಸ ಇದೆ. ಇಲ್ಲೊಂದೇನೋ ಮಾಡ್ತಾ ಇದ್ದಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಪೂರ್ತಿಯಾಗಿ ನನಗೂ ಕೂಡ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೀವು ಲಿಂಗಸೂರು ಹತ್ತಿರ ಇರೋರಾದರೆ ದಯವಿಟ್ಟು ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ವಾತಾವರಣ ಚೆನ್ನಾಗಿದೆ. ಒನ್ ಡೇ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಿಮ್ಮ ಫ್ಯಾಮ್ಲಿ ಜೊತೆಗೆ ಹೋಗೋದಕ್ಕೆ ಹೇಳಿ ಮಾಡಿಸಿದಂಥ ಪ್ಲೇಸ್ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.